ನ್ಯಾಯಕೂಡಿಸುವವರಿಗೆ ನ್ಯಾಯ ಕೊಟ್ಟ ಸರ್ಕಾರ, ಸಿಹಿ ಹಂಚಿ ಸಂಭ್ರಮಿಸಿದ ವಕೀಲರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ M J. Gulbarga bar council association Kalburgi ಜಿಲ್ಲಾ ಉಪಾಧ್ಯಕ್ಷರಾದ ಜಯಶೀಲಾ ಜಿ ಗೋದಲೆ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಾವು ಯಾರ ವಿರುದ್ಧವೂ ಹೋರಾಟ ಮಾಡ್ತಿಲ್ಲ, ನಮ್ಮ ಹಿತರಕ್ಷಣೆಗೋಸ್ಕರ ಹೋರಾಟ ಮಾಡಿದ್ದು. ನಮ್ಮ ಹೋರಾಟಕ್ಕೆ ಸ್ಪಂದನೆ ನೀಡಿದ ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ನನ್ನ ಎಲ್ಲ ವಕೀಲರ ಪರವಾಗಿ ಧನ್ಯವಾದಗಳು ಎಂದರು. ವಕೀಲರ ಹಿತರಕ್ಷಣಾ ಕಾಯ್ದೆ ಜಾರಿ ತರಲು ನಮ್ಮ ವಕೀಲರು ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅದಕ್ಕೆ ನಮಗೆ ತಕ್ಕ ಪ್ರತಿಫಲ ಸಿಕ್ಕಂದಾಗಿದೆ. ಬಹಳ ಖುಷಿ ಮತ್ತು ಸಂತಸ ತಂದಿದೆ ಎನ್ನುತ್ತಾ ಕಾಯ್ದೆ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗುಲ್ಬರ್ಗಾ ಬಾರ್ ಕೌನ್ಸಿಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪಾಟೀಲ್, ಉಪಾಧ್ಯಕ್ಷರಾದ ಜಯಶೀಲಾ ಜಿ ಗೋದುಲೆ, ಫತ್ರುಬಿ ಶಹಾ, ನಿರ್ಮಲಾ ಬಿರಾದರ್ ಸೇರಿದಂತೆ ಹಲವು ವಕೀಲರು ಉಪಸ್ಥಿತರಿದ್ದರು. ಇದು Target Truth, ನ್ಯಾಯ ಪಡೆದ ನ್ಯಾಯವಾದಿಗಳ ಖುಷಿಯೊಂದಿಗೆ. ನಮಸ್ಕಾರ.
ಈ ಹೋರಾಟಕ್ಕೆ ನಮಗೆ ಇವತ್ತು ಯಶಸ್ಸು ಸಿಕ್ಕಿದೆ. ಯಶಸ್ಸು ಇಷ್ಟೇ, ಎಲ್ಲ ನಮ್ಮ ವಕೀಲರ ಆ, ಸಂರಕ್ಷಣೆಗೋಸ್ಕರ ನಾವು ಹೋರಾಟ ಮಾಡಿದ್ದು. ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಯಾರ ವಿರುದ್ಧ ಆಗ್ಲಿ ಅಥವಾ ಪೊಲೀಸರ ವಿರುದ್ಧ ಆಗ್ಲಿ ಅಥವಾ ಯಾವುದೇ ಒಂದು ಆಕ್ಟ್ ವಿರುದ್ಧ ಆಗಿ ನಾವು ಹೋರಾಟ ಮಾಡ್ಲಿಲ್ಲ. ನಮ್ಮ ಹಿತರಕ್ಷಣೆಗೋಸ್ಕರ ನಾವು ಇವತ್ತು ಹೋರಾಟ ಮಾಡಿದ್ಕೆ ನಮಗೆ ಯಶಸ್ಸು ಸಿಕ್ಕಿದೆ. ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದ ಎಲ್ಲರೂ ಅವರು ನಮಗೆಲ್ಲ ಸ್ಪಂದಿಸಿ ಈ ಒಂದು ಆಕ್ಟ್ ನ ಜಾರಿಗೆ ತಂದಿದ್ದಾರೆ. ಈಗ ಅವರಿಗೆಲ್ಲರಿಗೂ ನಾವು ಈ ಎಲ್ಲಾ ವಕೀಲರಿಗೂ ಹಾಗೂ ಮತ್ತೆ ಎಲ್ಲಾ ಪರೋಕ್ಷವಾಗಿ ಅಪರೋಕ್ಷವಾಗಿ ನಮಗೆ ಸಹಕರಿಸಿದಂತ ಎಲ್ಲರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ಇದರಲ್ಲಿ ಇಷ್ಟೇ, ನಮ್ಮ ವಕೀಲರಿಗೆ ಇಲ್ಲಿವರೆಗೂ ಯಾವುದೇ ಹಿತರಕ್ಷಣೆ ಇರ್ಲಿಲ್ಲ. ಆದ್ರೆ ಈ ವಕೀಲರು ಎಷ್ಟೋ ಆ, ತೊಂದರೆಗಳು ಅನುಭವಿಸ್ತಾ ಇದ್ದರು, ಎಷ್ಟೋ ಆ ಕಷ್ಟಗಳನ್ನು ಅನುಭವಿಸ್ತಾ ಇದ್ರು. ಅವರಿಗೆ ಒಂದು ನಮಗೆ ಆದ ಒಂದು ಆಕ್ಟ್ ಇರ್ಲಿಲ್ಲ. ಇದು ಆಕ್ಟ್ ಬಂದಿದ್ದು, ಈ ಆಕ್ಟ್ ಜಾರಿಯಾಗಿದ್ದು ಎಲ್ಲರಲ್ಲಿ ಸಂತಸ ತಂದಿದೆ, ಸಮಾಧಾನ ತಂದಿದೆ. ಇದು ನಮ್ಗೆ ಹೆಮ್ಮೆ ವಿಷಯ ಆಗಿದೆ. ಇದು ಈ ಆಕ್ಟ್ ಯಾವಾಗೋ ಜಾರಿ ಆಗ್ಬೇಕಾಗಿತ್ತು, ಆದ್ರೆ ಇವತ್ತಿನ ದಿನ ಆಗಿದ್ದು ಎಲ್ಲರಿಗೂ ನಮಗೆ ಸಮಾಧಾನ ಮತ್ತೆ ಸಂತಸ ತಂದಿದೆ ಅಂತ ಹೇಳಲು ಬಯಸ್ತೇನೆ.
ಮೇಡಮ್, ಈ ಕಾಯ್ದೆಯಲ್ಲಿ ನಿಮ್ಗೆ ಏನೇನು ಸೌಲಭ್ಯ ದೊರಕಿದೆ?
ಇಲ್ಲಿ ಆ, ನಮ್ಮ ಕಾಯ್ದೆಯಲ್ಲಿ ನಮ್ಮ ಕಾಯ್ದೆಯಲ್ಲಿ ಇಲ್ಲಿ ಇಲ್ಲಿ ಏನು ನಮ್ಮ ಇತರ ವಕೀಲರ ಹಿತರಕ್ಷಣೆಗಾಗಿ ಕಾಯ್ದೆ ಜಾರಿಯಾಗಿದೆ. ಇಲ್ಲಿ ಆ ಯಾರಾದ್ರೂ ವಕೀಲರಿಗೆ ನಿಂದಿಸಿದ್ರೆ, ಬೈದ್ರೆ, ಅವರಿಗೆ ಅವಮಾನಗೊಳಿಸಿದ್ರೆ ಅಥವಾ ಅವರ ಕೆಲಸಕ್ಕೆ ಅಡ್ಡಿ ಆತಂಕ ಪಡಿಸಿದ್ರೆ ಆರ್ ತಿಂಗಳಿಂದ ಮೂರು ವರ್ಷದವರೆಗೆ ಅವರಿಗೆ ಸಜಾ ಶಿಕ್ಷೆ ಆಗ್ಬೇಕು ಅಂತ, ಆಮೇಲೆ ಒಂದು ಲಕ್ಷದವರೆಗೂ ಅವರಿಗೆ ಪೆನಲ್ಟಿ ಅಂದ್ರೆ ದಂಡ ಹಾಕ್ಬೇಕಂತ ಆಗಿದೆ. ಯಾಕಂದ್ರೆ ಎಷ್ಟೋ ಕ್ಲೈಂಟ್ ಗಳಾಗ್ಲಿ ಪೊಲೀಸರಾಗ್ಲಿ ಯಾರ್ಯಾರೋ ಬೇರೆ ಬೇರೆ ವ್ಯಕ್ತಿಗಳು ಬಂದು ವಕೀಲರಿಗೆ ಆ, ಹಿಂಸೆ ಕೊಡ್ತಾರೆ. ಈಗ ವಕಾಲತ್ತು ಮಾಡ್ಬೇಕಾದ್ರೆ ಅಥವಾ ವಕೀಲ್ ವೃತ್ತಿ ಈ ಮಾಡ್ಬೇಕಾದ್ರೆ ಎರಡು ಪಕ್ಷ ವಕೀಲರು ನಾವು ಎದ್ರ ಬದ್ರ ನಿಂತ್ಕೊಂಡಿರ್ತೀವಿ. ಆ ಟೈಮ್ ನಲ್ಲಿ ಒಬ್ರಿಗೆ ನ್ಯಾಯ ಸಿಗ್ತದೆ, ಇನ್ನೊಬ್ರಿಗೆ ಸಿಗೋದಿಲ್ಲ. ಅಥವಾ ಅದು ಕಾನೂನು ಪ್ರಕಾರವಾಗ್ಲಿ ಫ್ಯಾಕ್ಟ್ ಪ್ರಕಾರ ಯಾವುದೇ ಒಂದು ರೀತಿಯಲ್ಲಿ ಒಬ್ರಿಗೆ ನ್ಯಾಯ ಸಿಗ್ಬೋದು, ಎಲ್ಲರಿಗಂತೂ ಇಬ್ರಿಗಂತೂ ನ್ಯಾಯ ಕೊಡ್ಸಕ್ಕಾಗಲ್ಲ. ಇಂಥ ವೇಳೆಯಲ್ಲಿ ಅನ್ಯಾಯ ಆದವರಿಗೆ ಅಥವಾ ಸೋತವರು ಏನ್ ಮಾಡ್ತಾರೆ, ಅವ್ರ ಒಳಗೊಂದ್ ಏನೋ ಆಕ್ರೋಶ ಇಟ್ಕೊಂಡು ಗೆದ್ದಂತ ವ್ಯಕ್ತಿ ಮೇಲೆ ಅಥವಾ ಗೆದ್ದಂತ ವಕೀಲರ ಮೇಲೆ ಏನೋ ಒಂದು ಒಳ್ಳೆ ಕೆಟ್ಟ ಭಾವನೆ ಇಟ್ಕೊಂಡು ಇಲ್ಲ ಅವ್ರು ಬೇಕಂತ ಮಾಡಿದ್ರು ಅಥವಾ ದುಡ್ಡು ತಿಂದ್ ಮಾಡಿದ್ರು ಅಥವಾ ಅವ್ರು ಹಲ್ಲೆ ಮಾಡೋದು, ಅವ್ರಿಗೆ ಬೈಯೋದು, ನಿಂದಿಸೋದು, ಇಂಥದೆಲ್ಲ ಇವೆಲ್ಲ ಮಾಡಿದ್ರೆ ಇವಾಗಿನ ಹಿಡಿದು ಈ ಒಂದು ಜಾರಿಯಾಗಿದ್ದಲ್ಲ ಇವತ್ತಿನ ಆಕ್ಟ್ ಹೇರ್ಕೊಂಡು ಅಂತ ಯಾರೋ ಯಾರೇ ವ್ಯಕ್ತಿ ಆಗ್ಲಿ, ಸಾರ್ವಜನಿಕರಾಗ್ಲಿ ಯಾರೇ ಆಗ್ಲಿ, ವಕೀಲರ ಮೇಲೆ ಇಂಥ ಹಲ್ಲೆ ಅಥವಾ ಭಯದ ವಾತಾವರಣ ಹುಟ್ಟಿಸಿದ್ರೆ ಈ ಒಂದು ಆಕ್ಟ್ ಏನದ, ಈ ಒಂದು ಶಿಕ್ಷೆ ಏನದ ಅವರಿಗೆ ಲಾಗು ಆಗ್ತದ. ಅದಕ್ಕೆ ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಬೇಕು. ಇದ್ರದ್ದು ಎಲ್ಲರೂ ನಾವು ಸದುಪಯೋಗ ಮಾಡ್ಕೋತೀವಿ, ಯಾರು ನಾವು ವಕೀಲರು ಇದಕ್ಕೆ ದುರುಪಯೋಗ ಮಾಡ್ಕೊಳ್ಳಲ್ಲ. ಈ ಆಕ್ಟ್ ಏನದ ನಮ್ಮ ವಕೀಲರ ಹಿತರಕ್ಷಣೆಗಾಗಿ ಅದ. ಯಾಕಂದ್ರೆ ವಕೀಲರು ಎಲ್ಲರೂ ನಮ್ದು ನ್ಯಾಯಾಲಯಕ್ಕೆ ನ್ಯಾಯ ಕೇಳಿ ಬರುವಂತ ಎಲ್ಲ ಕಕ್ಷಿದಾರರಿಗೆ ನಾವು ನ್ಯಾಯ ಕೊಡಿಸುವಲ್ಲಿ ಎಷ್ಟೋ ಸಲ ಎಲ್ಲ ದೊಡ್ಡ ದೊಡ್ಡ ವಕೀಲರಾಗ್ಲಿ ಅಥವಾ ಎಲ್ಲ ವಕೀಲರಾಗ್ಲಿ ಒಂದೊಂದ್ಸಲ ಊಟ ಸದ್ಯಕ್ಕೆ ಮಾಡೋದಿಲ್ಲ. ಯಾಕೆ ಇಲ್ಲ ನಮ್ ಕೇಸ್ ನಡೀತಾ ಇದೆ ಅಲ್ಲ, ನಮ್ ಪಾರ್ಟಿಗೆ ಹಾಳಾಗ್ತಾರೆ, ಎಷ್ಟೋ ದೊಡ್ಡ ಫಂಕ್ಷನ್ ಆಗ್ತಿರ್ತಾವ, ಮನೆಗೆ ಏನೋ ಫಂಕ್ಷನ್, ಸಾವು ನೋವು ಇದ್ರೂ ಕೂಡ ಲೆಕ್ಸದೆ ಬಂದು ಇಲ್ಲಿ ವಕಾಲತ್ ಮಾಡ್ತಾರೆ, ಇಲ್ಲಿ ಒಂದು ನ್ಯಾಯ ಕೊಡ್ಸಕ್ ಕೆಲಸ ಮಾಡ್ತಾರೆ. ಅಂತವರಿಗೆ ನೀವು ಒಬ್ರಿಗೆ ಸೋತ ತಕ್ಷಣ ಅಥವಾ ಒಬ್ರಿಗೆ ಇನ್ನೊಬ್ರು ಗೆದ್ದ ತಕ್ಷಣ ಅಥವಾ ಒಬ್ರು ಗೆಲ್ತಾ ಇದಾರೆ ಅಂತ ಗೊತ್ತಾದ ತಕ್ಷಣ ಇಂತ ಹಿಂದೆ ಆದಂತ ಹತ್ಯೆಗಳಲ್ಲಿ ಹಲ್ಲೆಗಳಾಗ್ಲಿ ಅಥವಾ ಯಾವ್ದೇ ಕಾನೂನು ರೀತಿ ತಿಳಿಸದೆ ಒಂದು ಹಲ್ಲೆ ಆಗ್ತಾ ಇದೆ, ಒಬ್ರು ವಕೀಲರು ಅರೆಸ್ಟ್ ಆಗ್ತಾ ಇದ್ದಾರೆ, ಅವ್ರಿಗೆ ಏನು ಗೊತ್ತಿಲ್ಲ, ಏನು ಗೊತ್ತಿದೆ ಅದು ಅದು ಹೇಳಕ್ಕೂ ರೆಡಿ ಇಲ್ಲ. ಈ ತರ ಎಲ್ಲ ಸಿಚುವೇಶನ್ ಬಂದಾಗ ಇದೇನು ನಮ್ಮ ಆಕ್ಟ್ ನಮಗೆ ರಕ್ಷಣೆ ಮಾಡ್ತಾ ಇದೆ. ಇವತ್ತಿನ ಹಿಡಿದ ಈ ರಕ್ಷಣೆ ಕಾನೂನು ಜಾರಿಗೆ ಬಂದಿದ್ರಿಂದ ನಮಗೆ ರಕ್ಷಣೆ ಸಿಗ್ತಾ ಇದೆ ಅಂತ ನಾನು ಸಂತಸದಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಹೇಳಕ್?
ಕೊನೆಯ ಸರ್ಕಾರ ಕೇಳೋದಂದ್ರೆ ಈ ಇಲ್ಲಿ ಇಲ್ಲಿವರೆಗೂ ನಮ್ದೇನೋ ವಕೀಲರ ಒಂದು ನೋವು ಸಾವು ಎಲ್ಲ ಅನುಭವಿಸಿವಿ, ನಮ್ಗೆ ಏನಾರ ಇದು ಪ್ರೊಟೆಕ್ಷನ್ ಇರ್ಲಿಲ್ಲ. ಅವರು ನಮ್ ನಮ್ಮ ಎಲ್ಲ ತೊಂದರೆಗಳು ಕಷ್ಟಗಳು ನಮ್ದೆಲ್ಲ ಈ ಒಂದು ಅಹಿತಕರ ಕೃತ್ಯಗಳ ಬಗ್ಗೆ ಇವಾಗ ಅವರು ಒಂದು ಪರಿಹಾರ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ.